ವೀಕ್ಷಕರೇ, ಇವತ್ತು ನಾನು ನಿಮಗೆ ಪೇರ್ಲೆ ಹಣ್ಣಿನ ಒಂದು ಕಸಿ ಮಾಡುವಂಥ ವಿಧಾನ ನಿಮಗೆ ತೋರಿಸ್ತೇನೆ. ಸುಲಭ ರೀತಿಯಲ್ಲಿ ನಾವು ಮನೆಯ ವಸ್ತುಗಳನ್ನು ಬಳಸ್ಕೊಂಡು ನಾವು ಯಾವ ಥರ ಒಂದು ಪೇರ್ಲೆ ಹಣ್ಣಿನ ಕಸಿಯನ್ನು ಮಾಡ್ಬೇಕಂತ ಹೇಳಿ ನಿಮ್ಗೆ ಹೇಳ್ತೇನೆ. ನೋಡಿ, ಇದೊಂದು ನಮ್ಮ ಹಳೆಯ ಮರ, ತುಂಬ ಒಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಹಳೆಯ ಮರ ಇದು. ಇದರಲ್ಲಿ ಒಂದು ಕೆ ಜಿಗೆ ಮೂರು ಕಾಯಿ ಬರುತ್ತೆ. ಆ ಗಾತ್ರದ ಒಂದು ಪೇರ್ಲೆ ಗಿಡ ಇದು. ನಾವು ಇದರ ಒಂದು ಕಸಿ ತುಂಬ ಗಿಡ ಮಾಡಿದ್ದೇವೆ. ನಿಮಗೂ ಒಂದು ಇವತ್ತು ಯಾವ ಥರ ಕಸಿಯನ್ನು ಮಾಡಬೇಕು ಅಂತ ನಿಮ್ಗೆ ತೋರಿಸ್ತೇವೆ. ಇದು ನಮ್ಮ ಇದೊಂದು ನಾ ಹೆರಿ ತಗೊಳ್ತಾ ಇದ್ದೇನೆ ನೋಡಿ. ಇಲ್ಲಿ ಈ ಥರ ಒಂದು ಬುಡದಲ್ಲಿ ಹುಟ್ಟು ಬಂದಂಥ ಹೆರಿಗಳನ್ನು ನಾವು ಕಸಿ ಮಾಡಿದ್ರೆ ಒಂದು ಈ ಕಾಯಿ ಬಿಡಿರೋ ಬಿಡ್ತಾ ಇರುವಂತಹ ಗಿಡದ ಒಂದು ಬುಡದಲ್ಲಿ ಈ ಥರ ಹೊಸ ಹೊಸ ಚಿಗುರು ಬರ್ತಿರುತ್ತೆ. ಇದರದ ಒಂದು ಕಸಿ ಮಾಡೋದ್ರಿಂದ ಗಿಡಗಳು ತುಂಬ ಬೇಗನೆ ಗ್ರೋತ್ ಆಗುತ್ತೆ, ಹಾಗೆ ನಮ್ಮ ಕಸಿನೂ ಕೂಡ ತುಂಬ ಬೇಗನೆ ಚೆನ್ನಾಗಿ ಆಗುತ್ತೆ. ನೋಡಿ, ಈಗ ಇದರಲ್ಲಿ ಒಂದು ಹೆರಿಯ ಒಂದು ಆಯ್ಕೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನೋಡಿ, ನಮ್ಮ ಕಾಂಡ ಒಂದು ತಾಯಿ ಗಿಡ ಏನು ಹೇಳ್ತೇವೆ ನಾವು, ಕವರಲ್ಲಿ ಹಾಕಿಡಿದಂತಹ ಒಂದು ಗಿಡಗಳೇನಿರ್ತೇವೆ ಅದು ತಾಯಿ ಗಿಡ ಆಗಿರ್ತದೆ. ಅದರ ಒಂದು ಕಾಂಡ ಎಷ್ಟು ದಪ್ಪ ಇರ್ತದೆ ಅಷ್ಟೇ ದಪ್ಪ ಗಾತ್ರದ ಒಂದು ನಮಗೆ ಈ ಹೆರಿ ಒಂದು ಬೇಕಾಗುತ್ತೆ, ಮಗು ಗಿಡದ ಒಂದು ಹೆರಿ ಬೇಕಾಗುತ್ತೆ. ಅದಕ್ಕೆ ನಾವು ಅದನ್ನು ನೋಡಿಬಿಟ್ಟು ಅದನ್ನು ನಾವು ತಗೋಬೇಕಾಗುತ್ತೆ. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಅದರ ಗಾತ್ರ ನೀವು ಸರಿ ಇಲ್ಲ ಅಂತ ಹೇಳಿದ್ರೆ, ಅದರ ಗಾತ್ರ ಸರಿ ಇಲ್ಲ ಅಂತ ಹೇಳಿದ್ರೆ ಒಂದು ನಮ್ಮ ಕಟ್ಟುವಂಥ ಕಸಿ ಅಲ್ಲೇ ಫೇಲ್ ಆಗ್ಬಿಡುತ್ತೆ. ಅದಕ್ಕೆ ಗಾತ್ರ ಸಮವಾಗಿರ್ಬೇಕು, ಅಂದ್ರೆ ಅದರ ಸ್ಕಿನ್ ಟು ಸ್ಕಿನ್ ಪರ್ಫೆಕ್ಟ್ ಆಗಿ ಟಚ್ ಆಗಬೇಕು. ಆವಾಗ ಮಾತ್ರ ನಮ್ಮ ಕಸಿ ತುಂಬಾ ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಆಗುತ್ತೆ. ಈಗ ನಿಮಗೆ ತೋರಿಸ್ತೇನೆ ಆ ಗಿಡದಲ್ಲಿ ಯಾವ ಥರ ಕಸಿ ಮಾಡ್ಬೇಕಂತ ಹೇಳಿ. ಬನ್ನಿ ನೋಡಿ ವೀಕ್ಷಕರೇ, ಇದು ಬೀಜ ಬಿದ್ದು ತಾನೇ ಹುಟ್ಟಿದಂತಹ ಒಂದು ಗಿಡ. ನಾನು ಈ ಗಿಡಕ್ಕೆ ಯಾಕೆ ತೋರಿಸ್ತಿದ್ದೇನೆ ಅಂತ ಹೇಳಿದ್ರೆ ನಿಮಗೆ, ಈ ಅದು ಬೇರೆ ಗಿಡಕ್ಕೆ ಕಸಿ ಮಾಡಿ ತೋರಿಸ್ತಾರೆ ಇವರು ಆ ಥರ ಅಂತ ಜನರು ತಿಳ್ಕೊಳ್ತಾರೆ. ಯಾವ ನಾವು ಬಿದ್ದಂತ ಒಂದು ಈ ಗಾತ್ರದ ಒಂದು ಯಾವುದೇ ಗಿಡ ಇದ್ರೂ ನಾವು ಅದಕ್ಕೆ ನಾವು ಕಸಿಯನ್ನ ಸುಲಭ ರೀತಿಯಲ್ಲಿ ಮಾಡಬಹುದು. ನೋಡಿ, ನಂತರ ಈಗ ಈ ಒಂದು ಪ್ಲಾಸ್ಟಿಕ್ ಕವರನ್ನ ತಗೊಂಡಿದ್ದೇನೆ ನಾನು. ಇದು ಯಾಕಂದ್ರೆ ಇದು ಟೇಪ್ ಕೆಲಸ ಮಾಡುತ್ತೆ, ಟೇಪ್ ತರ ಸುತ್ತಲಿಕ್ಕೆ ನಮಗೆ ಬೇಕಾಗುತ್ತೆ. ಟೇಪ್ ಅಂತ ಹೇಳಿ ಮತ್ತೆ ನೀವು ಯಾವುದೇ ಗಮ್ ಟೇಪನ್ನು ಯೂಸ್ ಮಾಡಬೇಡಿ, ಕಡೆಗೆ ಅದಕ್ಕೆ ಬಿಸಿಲಿಗೆ ಸರಿಯಾಗುದಿಲ್ಲ. ನೋಡಿ, ಈ ತರ ಉದ್ದವಾಗಿ ನಾವು ಇದನ್ನ ಸಿಗ್ಳ್ಕೋಬೇಕು, ಸುತ್ತಲಿಕ್ಕೆ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ನಮ್ಮ ಹೆರಿಯ ಆಯ್ಕೆ, ಯಾವ ಹೆರಿ ಕರೆಕ್ಟಾಗಿ ಅದಕ್ಕೆ ಸೂಟ್ ಆಗುತ್ತೆ ಅಂತ ಹೇಳಿ. ನೋಡಿ, ಈ ಹೆರಿ ಕರೆಕ್ಟಾಗಿ ಸೂಟ್ ಆಗುತ್ತೆ ಇದಕ್ಕೆ. ಈಗ ನಾವೇನು ಮಾಡ್ಬೇಕಂತ ಇದ್ರ ಕೆಳಗೆ ಇರುವಂಥ ಒಂದು ಈ ಎಲೆಗಳನ್ನು ತೆಗಿಬೇಕು, ಬಲ್ತಿರುವಂಥ ಎಲೆಗಳನ್ನು ತೆಗಿಬೇಕು.
ನೋಡಿ, ಈ ತುದಿಯಲ್ಲಿರುವಂಥ ಎಲೆಗಳನ್ನ ಎಲೆಗಳನ್ನ ಬಿಡಬಹುದು, ಆದ್ರೆ ಈ ದೊಡ್ಡ ದೊಡ್ಡ ಎಲೆ ಏನಿರುತ್ತೆ ಇದನ್ನ ನಾವು ತೆಗಿಬೇಕಾಗತ್ತೆ. ನಾನು ಆಕ್ಚುಲಿ ಇದನ್ನು ತೆಗಿತೇನೆ, ಯಾಕಂದ್ರೆ ಈಗ ಹೊಸ ಚಿಗುರು ಬರ್ತಾ ಇದೆ ಇದಕ್ಕೆ. ಇದು ಮೇಲ್ಗಡೆ ಅಷ್ಟು ಮುರಿತೇನೆ, ಮುಂದಿನ ಕಾಂಡವನ್ನೇನು ಇದು ಇಡ್ತೇನೆ. ಇದು ಇಲ್ಲಿ ಮುರಿದ್ಬಿಟ್ರೆ ಇಲ್ಲೇ ಒಣಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇಲ್ಲಿಂದ ಸ್ಕಿನ್ ಸ್ಕಿನ್ ಟಚ್ ಆಗಿ ಅದರ ಒಂದು ಪೋಷಕಾಂಶಗಳು ಮುಂದೆ ಹರಿದು ಬರೋ ತನಕ ಅದಕ್ಕೆ ಬಿಸಿಲಿಗೆ ಒಣಗೋಗುತ್ತೆ. ಹಾಗಾಗಿ ಇದು ಸ್ವಲ್ಪ ಮುಂದೆ ಇಟ್ಟಿದ್ದೇನೆ. ಇದು ಇಲ್ಲಿ ತನಕ ಒಣಗಿದ್ರು ಇಲ್ಲಿಂದಾದ್ರು ಹೊಸ ಚಿಗುರು ಬರುತ್ತೆ ನೋಡಿ, ಇಲ್ಲಿಂದ ಇಲ್ಲಿಂದ ಇಲ್ಲಿ ಹೊಸ ಚಿಗುರು ಬರುತ್ತೆ. ಹಾಗೆ ಇದನ್ನ ಈಗ ಸ್ವಚ್ಛ ಜಾಗದಲ್ಲಿ ಇಡಬೇಕು, ಇದು ಎಲ್ಲೂ ಮಣ್ಣು ಗಿಣ್ಣಿಗೆಲ್ಲ ಟಚ್ ಮಾಡಬಾರ್ದು. ನೆಕ್ಸ್ಟ್ ಇದರ ಒಂದು ಸೈಜ್ ನೋಡಿ ಕಟ್ ಮಾಡ್ಬೇಕು ನಾವು. ನೋಡಿ, ಈಗ ನಾನು ಇದು ಇಲ್ಲಿಗೆ ಕಟ್ ಮಾಡ್ತೇನೆ. ನೋಡಿ, ಇದು ಈಗ ಇದರ ನಮಗೆ ಅವಶ್ಯಕತೆ ಇಲ್ಲ, ಇದನ್ನ ಎಸೆದು ಬಿಡ್ತೇನೆ, ನಮ್ಗೆ ಅದರ ಅವಶ್ಯಕತೆ ಇಲ್ಲ. ಈಗ ಇಲ್ಲಿದೆ ನಮ್ಮ ಮೇನ್ ಕೆಲಸ. ನೋಡಿ, ಇಲ್ಲಿ ಮೇನ್ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಈ ಎಲೆಗಳ ಅವಶ್ಯಕತೆ ಇಲ್ಲ ನಮಗೆ, ಈ ಕಾಂಡ ಇಷ್ಟೇ ಉಳಿದಿದೆ ಈಗ. ಆಗ ಇದಕ್ಕೆ ನಾನು ಮಧ್ಯದಲ್ಲಿ ಸಿಗೊಳ್ತೇನೆ. ಸೂಕ್ಷ್ಮವಾಗಿ ಮಾಡ್ಬೇಕು ಕೆಲಸ ಇದು. ನೋಡಿ, ಇಷ್ಟನ್ನ ತಿಳ್ಕೊಂಡ್ರೆ ಸಾಕು. ಈ ಮಧ್ಯದಲ್ಲಿ ಎಲ್ಲೂ ಟಚ್ ಮಾಡಬಾರ್ದು ನೀವು ಕೈಗೆ ಎಲ್ಲ. ನೋಡಿ, ಈ ಥರ ವಿ ಶೇಪಲ್ಲಿ ಇದನ್ನು ನಾವು ಕಟ್ ಮಾಡ್ಕೋಬೇಕು. ನಂತರ ನಾವು ತಗೊಂಡಿರೋಂಥ ಒಂದು ಹೆರಿ ಏನಿದೆ ಇದನ್ನು ಈ ಎರಡೂ ಬದಿಯಲ್ಲೂ ಎರಡು ಬದಿಯಲ್ಲಿ ಲೆವೆಲ್ಲಾಗಿ ಕೆತ್ತಬೇಕು ಇದನ್ನು. ನೋಡಿ, ಈ ಥರ ನಾವು ಕಟ್ ತೆಗೆದಾಗ ಇದು ಇಲ್ಲಿಂದ ಇಲ್ಲಿ ಈ ಒಳಗಿನ ಏನೋ ಕಾಂಡ ಸೆಂಟರ್ ಕಾಣ್ತಾ ಇದೆ ಅದನ್ನು ಕೂಡ ಅದಕ್ಕೆ ಟಚ್ ಆಗಬೇಕು ಒಳಗಡೆ. ಆ ಥರ ನಾವು ಇದನ್ನು ಸಿಗ್ಳ್ಕೋಬೇಕು, ಎರಡು ಬದಿಯನ್ನು ಸಿಗ್ಳ್ಕೋಬೇಕು. ನೋಡಿ, ಈಗ ಮೇನ್ ಕೆಲಸ ಇದ್ರದ್ದು ಏನಪ್ಪ ಅಂತ ಹೇಳಿದರೆ ಇದಕ್ಕೆ ಮಧ್ಯದಲ್ಲಿ ಇದನ್ನು ಈ ಥರ ಹಾಕಬೇಕು. ನೋಡಿ, ನೋಡಿದ್ರಲ್ಲ ವೀಕ್ಷಕರೇ, ಕರೆಕ್ಟ್ ಇದಕ್ಕೆ ಟಚ್ ಆಗಂತೆ ಈ ಥರ ಟೈಟಾಗಿ ಹಾಕಬೇಕು. ನೋಡಿ, ಈಗ ಒಂದು ವೇಳೆ ಸ್ವಲ್ಪ ನಮ್ಮ ಈ ಕಾಂಡ ದಪ್ಪ ಇದೆ, ನಾವು ಮೇಲೆ ತಂದಿರೋದು ದಪ್ಪ ಇದು ಸಪೂರ ಇದೆ ಅಂತ ಹೇಳಿದ್ರೆ ಒಂದ್ ಸೈಡ್ ಸ್ಕಿನ್ ಆದ್ರೂ ಪರ್ಫೆಕ್ಟ್ ಆಗಿ ಟಚ್ ಮಾಡ್ಬೇಕು ನೀವು. ಇನ್ನೊಂದ್ ಸೈಡ್ ಟಚ್ ಆಗಿಲ್ಲ ಅಂದ್ರೂ ಓಕೆ, ಡಬಲ್ ಸೈಡ್ ಟಚ್ ಇದ್ರೆ ತುಂಬಾ ಓಕೆ. ನಂತರ ಇದು ಸುಲಭ ಕೆಲಸ ಇದೆ. ಈಗ ನೋಡಿ, ಇದರಿಂದ ನಾವು ಇದನ್ನ ಬಿಗಿಯಾಗಿ ನೋಡಿ ಬಿಗಿಯಾಗಿ ಇದನ್ನ ಟೈಟಾಗಿ ಸುತ್ತಬೇಕು. ಗಾಳಿಗೆ ಅಲ್ಲಾಡಿದ್ರು ಇದನ್ನ ಶೇಕ್ ಆಗ್ಬಾರ್ದು ಇದು, ಹಾಗಾಗಿ ಇದು ಟೇಪನ್ನ ಕಟ್ತೇವೆ ನೋಡಿ ಈ ಥರ. ಮತ್ತೆ ಅದು ನೀರು ಕೂಡ ಅದರೊಳಗೆ ಹೋಗಬಾರ್ದು, ಈ ಥರ ಬಿಗಿಯಾಗಿ ಕಟ್ಟಬೇಕು. ಒಂದು ಗಂಟೆ ಹಾಕ್ಬಿಟ್ರೆ ಸಾಕು. ನೋಡಿ, ಇದು ನಮ್ಮ ಕಸಿ ಕಟ್ಟಾಯ್ತು. ಇದಕ್ಕೆ ನೆಕ್ಸ್ಟ್ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಈ ಚಿಗುರು ಏನಿರುತ್ತೆ, ಈ ಚಿಗುರಿಗೆ ಸ್ವಲ್ಪ ಮಾಯಿಶ್ಚರ್ ಇರಲಿ ಅದರಲ್ಲಿ ಅಂತ ಹೇಳಿ ಒಂದು ಕವರನ್ನ ಈ ಥರ ಹಾಕಿ ಸ್ವಲ್ಪ ತುದಿಯನ್ನ ಕಟ್ಟಿಟ್ರೆ ಸಾಕು. ಮಾಯಿಶ್ಚರ್ ಹಿಡಿಲಿಕ್ಕೆ ಒಂದು ವಾರ ತನಕ ಇಟ್ಟರೆ ಸಾಕು ಇದನ್ನ. ನಂತರ ಇದನ್ನ ನೀವು ತೆಗಿಬಹುದು. ಅದರಲ್ಲಿ ಮಾಯಿಶ್ಚರ್ ಇದ್ರೆ ಬೇಗಾಗಿ ಒಣಗೋದಿಲ್ಲ ಅದು. ಫುಲ್ ಟೈಟಾಗೂ ಕಟ್ಟಬೇಡಿ, ಇದು ಗಾಳಿಗೆ ಹಾರಬೇಕಂತ ಅಷ್ಟೇ. ವಾರ ವಾರದ ನಂತರ ಇದನ್ನ ತೆಗಿಬೇಕು. ಆದ್ರೆ ಇದನ್ನ ಮಾತ್ರ ಮುಟ್ಲಿಕ್ಕೆ ಹೋಗ್ಬಾರ್ದು. ಇದಕ್ಕೆ ಕೆಳಗಡೆ ಯಾವ್ದು ಚಿಗುರು ಬಂದ್ರು ಮೇನ್ ಇಂಪಾರ್ಟೆಂಟ್ ಇದಿರುತ್ತೆ, ನೋಡ್ತಾ ಇರಬೇಕು. ಇದಕ್ಕೆ ಕೆಳಗಡೆ ಯಾವ್ದು ಚಿಗುರು ಬರ್ಲಿಕ್ಕೆ ಕೊಡಬಾರ್ದು. ಆ ಚಿಗುರು ಬರದೆ ನೀವು ಅದನ್ನ ಕಟ್ ಮಾಡ್ತಾ ಇರಬೇಕು. ಆವಾಗ ಇಲ್ಲರೂ ಚಿಗುರು ಬಂದ್ ಬರಕ್ ಸ್ಟಾರ್ಟ್ ಆಗುತ್ತೆ. ಈ ಚಿಗುರು ಎಲ್ಲ ಒಂದ್ ಎರಡು ಕಡೆ ಚಿಗುರು ಬಂದ್ರೆ ಸಾಕು, ನಿಮ್ಮ ಗಿಡ ಪರ್ಫೆಕ್ಟ್ ಆಗಿ ಸಕ್ಸಸ್ ಆಗಿದೆ ಅಂತ ಹೇಳಿ. ಹಾಗೆ ವೀಕ್ಷಕರೇ, ಮತ್ತೆ ನಿಮಗೆ ಯಾವ ಗಿಡದ ಒಂದು ಕಸಿನ ನಿಮಗೆ ತೋರಿಸಬೇಕು ಅಂತ ಹೇಳಿ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಅದರ ಒಂದು ಕಸಿನ ಒಂದು ವಿಧಾನವನ್ನು ಕೂಡ ನಿಮಗೆ ತೋರಿಸ್ತೇವೆ. ಹಾಗಾದ್ರೆ ವೀಕ್ಷಕರೇ, ಇನ್ನು ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.